ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಆಧುನಿಕ ಯುಗದಲ್ಲಿ ಮುಂದುವರೆದಂತೆ, ನಮ್ಮ ತಾಂತ್ರಿಕತೆ ಮುಂದುವರೆದಂತೆ ಅದರ ಭಾಗವಾಗಿ ಸರ್ಕಾರವೂ ಕೂಡ ಗ್ರಾಮಾಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ತಿಂಗಳು ವಿಧಾನಸಭೆಯಲ್ಲಿ ಹಮ್ಮಿಕೊಂಡಿದ್ದರು. ಅದರ ಮುಂದುವರೆದ ಭಾಗವಾಗಿ ಇಂದು ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಅವರ ಅಧ್ಯಕ್ಷತೆಯಲ್ಲಿ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬನ್ನಿ ವೀಕ್ಷಿಸೋಣ.
ಅಂತ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರೇ, ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಮೊದಲು ನೋಡ್ತಿದ್ವಿ, 2000 ಇಸ್ವಿಕ್ಕಿಂತ ಮೊದಲಂತೂ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಅವ್ರಿಗೆಲ್ಲ ಎಲ್ಲರ ಕಡೆನೂ ಅವಾಗ ಮ್ಯಾನ್ಯುವಲ್ ಆಗಿರುವಂತಹ ದಫ್ತರ್ಗಳಿದ್ವು. ಎಲ್ಲವುಗಳನ್ನು ರಿಜಿಸ್ಟರ್ಗಳಲ್ಲಿ ಬರೀತಿದ್ರು. ಆಮೇಲೆ ಎಲ್ಲವುಗಳನ್ನು ಕೈಯಿಂದ ಬರದೇ ಉತ್ತಾರ ಇರ್ಬೋದು, ಮತ್ತೊಂದು ಯಾವುದೇ ಸರ್ಟಿಫಿಕೇಟ್ ಕೊಡುವಂಥ ವ್ಯವಸ್ಥೆ ಇತ್ತು. 2000 ಇಸ್ವಿ ನಂತರದಲ್ಲಿ ಬರ್ಬರ್ತಾ ಬರ್ಬರ್ತಾ ಎಲ್ಲನೂ ಡಿಜಿಟಲೈಸ್ ಮಾಡಿ ಪ್ರತಿಯೊಂದರಲ್ಲಿನೂ ಸಹಿತ ತಂತ್ರಾಂಶವನ್ನು ಅಳವಡಿಸಿ ಆಡಳಿತವನ್ನು ಅತ್ಯಂತ ಪಾರದರ್ಶಕವಾಗಿ ಮತ್ತು ಸರಳವಾಗಿ ಆ ಎಲ್ಲ ಸರ್ಕಾರ ದೃಷ್ಟಿಯಿಂದ ನಿರಂತರವಾಗಿ ಅದನ್ನು ಹೊಸದಾಗಿ ಅಡ್ವಾನ್ಸ್ಡ್ ಆಗಿರ್ತಕ್ಕಂಥ ಟೆಕ್ನಾಲಜಿಯನ್ನು, ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಮೊಬೈಲ್ ಅಪ್ಲಿಕೇಶನ್ಗಳಿರ್ಬೋದು ಅಥವಾ ಲ್ಯಾಪ್ಟಾಪ್ಗಳಲ್ಲಿ, ಆಮೇಲೆ ಆನ್ಲೈನ್ ವೆಬ್ ಅಪ್ಲಿಕೇಶನ್ಸ್ಗಳು ಅವೆಲ್ಲನೂ ಮಾಡ್ತಾ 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 ಇವತ್ತಿನ ಹಂತಕ್ಕೆ ಏನಾಗಿದೆ ಅಂತಂದರೆ, ಇವತ್ತಿನ ದಿವಸಕ್ಕೆ ಬಹಳಷ್ಟು ಅಪ್ಲಿಕೇಶನ್ಗಳನ್ನು ಆಂಡ್ರಾಯ್ಡ್ ಆ್ಯಪ್ನಲ್ಲಿ ನಾವು ಯೂಸ್ ಮಾಡಿ ಅದ್ರ ಮುಖಾಂತರನೇ ಎಲ್ಲ ಸಮೀಕ್ಷೆಗಳನ್ನು ಮಾಡ್ತೀವಿ. ಆಮೇಲೆ ನಾವೇನು ಅಟಲ್ ಜನಸ್ನೇಹಿ ಕೇಂದ್ರ, ನೆಮ್ಮದಿ ಕೇಂದ್ರ ಅಂತ ಏನು ಹೇಳ್ತೀವಿ, ಅದರೊಳಗೆ ಸುಮಾರು ಒಂದು 45ರಿಂದ 50 ಸರ್ವಿಸಸ್ಗಳನ್ನು ಕೊಡ್ತೀವಿ, ಬೇರೆ ಬೇರೆ ಸರ್ಟಿಫಿಕೇಟ್ಗಳನ್ನು. ಅವೆಲ್ಲವೂ ಮೊದಲು ಮ್ಯಾನುವಲ್ ಆಗಿ ಕೊಡುವಂಥವಿದ್ದು, ಇವತ್ತು ಅದಕ್ಕೂ ಸಹಿತ ಒಂದು ಅಪ್ಲಿಕೇಶನನ್ನು ಮಾಡಿ ತಾಂತ್ರಿಕವಾಗಿಯೇ ತಮ್ಮ ಮೊಬೈಲ್ನಲ್ಲಿನೇ ಎಲ್ಲ ವಿಲೇಜ್ ಅಕೌಂಟೆಂಟ್ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ಆಫೀಸಲ್ಲಿ ಕೇಸ್ ವರ್ಕರು, ಶಿರಸ್ತದಾರರು, ಆಮೇಲೆ ತಹಸೀಲ್ದಾರರು ಎಲ್ಲರೂ ಸಹಿತ ತಾಂತ್ರಿಕವಾಗಿ ಆ್ಯಪ್ ಮೂಲಕನೇ ಅದನ್ನು ಅಪ್ರೂವಲ್ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದೀವಿ. ಈಗ ನಮ್ಮ ಘನ ಸರ್ಕಾರ ಈಗೇನು ಈ ತಾಂತ್ರಿಕತೆಯನ್ನು ಆಡಳಿತಕ್ಕೆ ಏನು ಇಂಟ್ರೊಡ್ಯೂಸ್ ಮಾಡಿದರು, ಅದು ಬರಬರ್ತಾ ಜಾಸ್ತಿ ಆಕೋತ ಹೋಯಿತು. ಈಗಿರುವಂಥ ಘನ ಸರ್ಕಾರ ಮತ್ತು ವಿಶೇಷವಾಗಿ ನಮ್ಮ ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಬಂದ ನಂತರ ಇದರೊಳಗೆ ಒಂದು ಬಹಳಷ್ಟು ಅಗಾಧವಾಗಿರ್ತಕ್ಕಂಥ ಬದಲಾವಣೆಯನ್ನು ಮಾಡಿದ್ರು ಆಡಳಿತದಲ್ಲಿ, ಎಸ್ಪೆಷಲಿ ಕಂದಾಯ ಆಡಳಿತದಲ್ಲಿ ಈ ತಾಂತ್ರಿಕತೆಯನ್ನು ಹೆಚ್ಚಿನ ಮಟ್ಟದಲ್ಲಿ ಅಳವಡಿಸಿಕೊಂಡು ಸಂಪೂರ್ಣವಾಗಿ ಪಾರದರ್ಶಕವಾಗಿ ಮತ್ತು ಸರಳವಾಗಿ ಸರ್ವಿಸಸ್ ಅನ್ನ ಎಲ್ಲ ಜನರಿಗೆ ನಾವು ಕೊಡಲಿಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ ಐತೆ ಅದನ್ನು ಮ್ಯಾಕ್ಸಿಮಮ್ ಅವರು ಅದನ್ನ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ ಮತ್ತು ಈಗಾಗಲೇ ಸಾಕಷ್ಟು ಅದನ್ನು ಅಳವಡಿಸ್ಕೊಂಡು ಬಿಟ್ಟಿದ್ದೀವಿ ನಾವು. ಹೆಚ್ಚು ಕಡಿಮೆ ಒಂದು 90% ಎಲ್ಲ ಸರ್ವಿಸಸ್ಗಳನ್ನು ನಾವೀಗ ಆ್ಯಪ್ ಮೂಲಕನೇ ನಾವು ಮಾಡಾಕತ್ತೀವಿ. ಅದು ಈಸಿನೂ ಆಗ್ತೈತಿ, ಅದಕ್ಕೆಲ್ಲ ಸ್ಟೇಷನರಿನೂ ಹಚ್ಚೋದಿಲ್ಲ, ಹತ್ತೋದಿಲ್ಲ. ಆಮೇಲೆ ತಂತ್ರಜ್ಞಾನವನ್ನು ನಾವು ಉಪಯೋಗ ಮಾಡಿಕೊಂಡು ಆ್ಯಪ್ ಮೂಲಕ ಮಾಡಿದೀವಿ ಅಂತಂದ್ರೆ ಅವೆಲ್ಲ ರೆಕಾರ್ಡ್ಸ್ನು ಸಹಿತ ಆನ್ಲೈನ್ನಲ್ಲಿ ಸಾಫ್ಟ್ ಕಾಪಿ ಪರ್ಮನೆಂಟ್ ಆಗಿ ಉಳಿದು ಬಿಡ್ತಾವೆ. ಸೊ ಎಲ್ಲ ಆಗ್ತಾವು. ಅಂಥದ್ರೊಳಗೆ ಒಂದಿಷ್ಟು ಅಪ್ಲಿಕೇಶನ್ಗಳು ಬಹಳ ವಿಶೇಷವಾಗಿರ್ತಕ್ಕಂಥ ಜನರಿಗೆ ಸರ್ವಿಸ್ ಕೊಡುವಂಥ ಯಾವತ್ತೂ ಬೇಕಾಗಿರುವಂಥ ಅಪ್ಲಿಕೇಶನ್ಗಳಲ್ಲಿ ಒಂದು ಸಂಯೋಜನೆ ಆ್ಯಪ್ ಅಂತ ಹೇಳಿ ಒಂದು ಮಾಡಿದ್ರು. ನಮ್ಮ ನಾಡ ಕಚೇರಿಯಿಂದ ಈ ಸಕಾಲ ಸೇವೆಗಳ ಅಡಿಯೊಳಗಂತ ಕೊಡುವಂಥ ಎಲ್ಲ ಪ್ರಮಾಣ ಪತ್ರಗಳನ್ನು ಈ ಸಂಯೋಜನೆ ಅಪ್ಲಿಕೇಶನ್ ಮುಖಾಂತರ ನಾವು ಈಗ ಕೊಡ್ತಾ ಇದ್ದೀವಿ ಸುಮಾರು ವರ್ಷದಿಂದ. ಆಮೇಲೆ ಎಲ್ಲ ರೈತರದ್ದು ಆಧಾರ್ ಸೀಡಿಂಗ್ ಮಾಡಲಿಕ್ಕೆ ಹೇಳಿದ್ರು. ಆ ಆಧಾರ್ ಸೀಡಿಂಗ್ ಮಾಡೋ ಸಲುವಾಗಿ ಒಂದು ಅಪ್ಲಿಕೇಶನ್ ಅನ್ನು ಮಾಡಿದ್ರು. ಆ ಅಪ್ಲಿಕೇಶನ್ ಮುಖಾಂತರ ಪ್ರತಿಯೊಬ್ಬ ರೈತರದ್ದು ಅವ್ರ ಹೆಸರಿನ ಮುಂದೆ ಅವರ RTCಗೆ ಆಧಾರ್ ಸೀಡ್ ಮಾಡಿ ಅದನ್ನ ನಾವು ಪ್ರೊಸೆಸ್ ಮಾಡ್ತಿದ್ವಿ. ಈಗಾಗಲೇ ನಮ್ಮ ರಾಮದುರ್ಗ ತಾಲೂಕು 90% ಅದು ವರ್ಕ್ ಪ್ರೋಗ್ರೆಸ್ ಆಗಿದೆ. ಆಮೇಲೆ ಈ ಭೌತಿಕ ಖಾತಾ, ಯಾರು ತೀರ್ಕೊಂಡು ಹೋಗಿರ್ತಾರೆ ರೈತರು, ಅವ್ರದ್ದು ಸುಮಾರು ವರ್ಷಗಳಿಂದ ವಾರಸಾನೆ ಮಾಡಿರೋದಿಲ್ಲ, ಅದನ್ನು ಸೋಮೋಟೋ ವಾರಸ ಮಾಡೋ ಸಲುವಾಗಿ ಅದಕ್ಕೊಂದು ಅಪ್ಲಿಕೇಶನ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ಯಾರು. ಈ ಭೌತಿಕ ಖಾತಾ ಅಂತ ಹೇಳೋದು ಅಪ್ಲಿಕೇಶನ್ ಹೆಸರು. ಅದು ವರ್ಕ್ ಸಹಿತ ನಾವು ಅದರೊಳಗೆ ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ. ಇನ್ನು ಸರ್ಕಾರಿ ಜಮೀನುಗಳನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ ಪ್ರತಿಯೊಂದು ಸರ್ಕಾರಿ ಜಮೀನುಗಳಿಗೆ ಹೋಗಿ ಆ ಜಿಯೋ ಕೋಆರ್ಡಿನೇಷನ್ ಅಂದ್ರೆ 4 ಹದ್ದುಬಸ್ತು ನೋಡಿಕೊಂಡು ಅಲ್ಲಿ ಜಿಯೋ ಕೋಆರ್ಡಿನೇಷನ್ ಅನ್ನ ಮೊಬೈಲ್ ಒಳಗನೆ ಫಿಕ್ಸ್ ಮಾಡಿ ಅದನ್ನು ಮಾರ್ಕ್ ಮಾಡಿ ಇಡುವಂತ, ಅಂದ್ರೆ ಅವುಗಳ ಸೀಮೆಗಳನ್ನ ಗುರುತಿಸುವಂತ ಕೆಲಸ ಲ್ಯಾಂಡ್ವಿಟ್ ಅಂತ ಹೇಳಿ ಒಂದು ಆ್ಯಪ್ ಅನ್ನ ಕೊಟ್ಟಾರ. ಆ ಆ್ಯಪ್ನೊಳಗೆ ನಾವು ಮಾಡಕತ್ತೀವಿ. ಆಮೇಲೆ ಬಗರ್ ಹುಕುಂ ನಮೂನೆ 57ರೊಳಗಿನ ಅರ್ಜಿ ಕೊಟ್ಟಿರ್ತಾರೋ ಅಕ್ರಮ ಸಕ್ರಮಗಳ ಲ್ಯಾಂಡ್ ಅನ್ನ ಗ್ರಾಂಟ್ ಮಾಡುವಂತ ಕೆಲಸ, ಅದನ್ನು ಸಹಿತ ಆ ಅಪ್ಲಿಕೇಶನ್ ಪ್ರೊಸೆಸ್ ಮಾಡೋದನ್ನ ಸಹಿತ ಬಗರ್ ಹುಕುಂ ಅಪ್ಲಿಕೇಶನ್ದೊಳಗನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟರು. ಆಮೇಲೆ ಈ ಬೆಳೆ ಕಟಾವು ಪ್ರಯೋಗಗಳನ್ನ ನಾವು ಪ್ರತಿ ಸೀಸನ್ಗೂ ಮಾಡ್ತೇವೆ. ಯಾವ್ಯಾವ ಬೆಳೆ ಎಷ್ಟೆಷ್ಟು ಪ್ರಮಾಣಗಳಿಗೆ ಬಂತು ಅಂತ ಹೇಳಿ ಬಹಳ ಎಲಾಬ್ರೇಟೆಡ್ ಆಗಿರುವಂತಹದ್ದು ಒಂದು ಪ್ರೊಸೆಸ್, ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀವಿ. ಆ ಒಂದು ಪ್ರಯೋಗಗಳನ್ನು ಮಾಡ್ಲಿಕ್ಕೂ ಸಹಿತ ಒಂದು ಆ್ಯಪ್ ಇದೆ. ಆ ಆ್ಯಪ್ನೊಳಗನೆ ಅದನ್ನು ಪ್ರಯೋಗ ಮಾಡಬೇಕು, ಅದರೊಳಗೆ ನಾವು ಅಪ್ಲೋಡ್ ಮಾಡಿ. ಆಮೇಲೆ ಈ ಜನ್ಮ ತಂತ್ರಾಂಶ ಅಂತ ಹೇಳಿ ಜನನ ಮರಣ ಪ್ರಮಾಣ ಪತ್ರಗಳನ್ನ ನಾವೇನ್ ಕೊಡ್ತಿರ್ತೀವಿ, ನೋಂದಣಿ ಮಾಡ್ಕೊಳ್ತೀವಿ, ಜನನ ನೋಂದಣಿ ಮಾಡ್ಕೊಳ್ತೀವಿ, ಮರಣ ನೋಂದಣಿ ಮಾಡ್ಕೊಳ್ತೀವಿ. ಅದನ್ನು ಮಾಡ್ಲಿಕ್ಕೂ ಸಹಿತ ಈ ಜನ್ಮ ತಂತ್ರಾಂಶ ಅಂತ ಹೇಳಿ ಒಂದು ತಂತ್ರಾಂಶವನ್ನ ಇಂಟ್ರೊಡ್ಯೂಸ್ ಮಾಡ್ಯಾರ. ಸುಮಾರು ವರ್ಷದಿಂದ ಅದನ್ನು ಸಹಿತ ವರ್ಕಿಂಗ್ ಐತಿ. ಆಮೇಲೆ ವಿವಿಧ ಪ್ರಕೃತಿ ವಿಕೋಪಗಳ ಸಂದರ್ಭದೊಳಗ ಪ್ರಕೃತಿ ವಿಕೋಪದಿಂದ ಏನು ಬೆಳೆ ನಾಶ ಆಗ್ತೈತಿ ಅದನ್ನ ನಾವು ಕಂಪ್ಯೂಟರ್ನೊಳಗ ಅಪ್ಲೋಡ್ ಮಾಡಿ ಇಲ್ಲೇ ಕುಂತು ನಾವು ಅಪ್ರೂವಲ್ ಮಾಡಿಬಿಟ್ಟಿವಿ ಅಂದ್ರೆ ಆನ್ಲೈನ್ ಅದು DC ಆಫೀಸ್ಗೆ ಹೋಗ್ತೈತಿ, ಬೆಂಗಳೂರಿಗೂ ಹೋಗ್ತೈತಿ. ಫೈನಲ್ ಅಪ್ರೂವಲ್ ಸಿಕ್ತಂದ್ರೆ ನೇರವಾಗಿ ಅವರ ಖಾತೆಗೆ ಹಣ DBT ಮೂಲಕ ಜಮಾ ಆಗ್ತೈತಿ. ಅದನ್ನು ಸಹಿತ ಪರಿಹಾರ ತಂತ್ರಾಂಶ ಅಂತ ಒಂದು ತಂತ್ರಾಂಶ ಮಾಡ್ಯಾರು. ಆ ತಂತ್ರಾಂಶದ ಮುಖಾಂತರ ನಾವು ಮಾಡ್ತೇವೆ. ಬೆಳೆ ಸಮೀಕ್ಷೆದು ಆ್ಯಪ್ ಐತಿ, ತಮಗೆಲ್ಲ ಗೊತ್ತೈತಿ. ಸುಮಾರು ವರ್ಷದಿಂದ ಪ್ರತಿ ಸೀಸನ್ನಿಗೂ ಪ್ರತಿ ಹೊಲಕ್ಕೆ ಪ್ರತಿ ಪ್ಲಾಟಿಗೆ ಹೋಗಿ ಆ ಬೆಳೆಯನ್ನ ನಮೂದಿಸುವಂತ ಕೆಲಸ ಮಾಡ್ತೀವಿ, ಸಮೀಕ್ಷೆ ಮಾಡುವಂತ ಕೆಲಸ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಮಾಡ್ತಾರೆ. ಅದಕ್ಕೂ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ಒಂದು ಆ್ಯಪ್ ಅನ್ನ ಸಪ್ರೇಟ್ ಆಗೈತಿ.
ಅದ್ರ ಜೊತೆಗೆ ದಿಶಾಂಕ ಅಂತೇಳಿ ಒಂದು ಅಪ್ಲಿಕೇಶನು, ಈ ಚಾವಡಿ ಅಂತೇಳಿ, ಆಮೇಲೆ ಭೂಮಿ ತಂತ್ರಾಂಶ, ಆಮೇಲೆ ಬೆಳೆ ದರ್ಶಕ, ಆಮೇಲೆ ಈಗ ಕೃಷಿ ಗಣತಿ ಏನ್ ಮಾಡ್ತೀವಿ ಅದಕ್ಕೂ ಸಹಿತ ಒಂದು ಆ್ಯಪ್, ಇನ್ನೂ ಸುಮಾರು ಆ್ಯಪ್ಗಳು ಸರ್ಕಾರದಿಂದ ಬಹಳ ಒಂದು ವ್ಯವಸ್ಥಿತ ರೀತಿಯೊಳಗ ಎಲ್ಲಾನು ಅಪ್ಲಿಕೇಶನ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿ ಅವುಗಳ ಇದಕ್ಕೆಲ್ಲಕ್ಕೂ ಸಹಿತ ಪೂರಕವಾಗಿ ಪ್ರತಿಯೊಂದನ್ನು ಸಹಿತ ಮೊಬೈಲ್ ಒಳಗೆ ಮಾಡ್ಬೇಕಂತಂದ್ರೆ ಕೆಲವೊಂದು ಸರ್ತಿ ನಾವು ಟೈಪ್ ಮಾಡಲಿಕ್ಕೆ ಮತ್ತೊಂದೇನೋ ಮಾಡಲಿಕ್ಕೆ ಸರಿ ಆಗೋದಿಲ್ಲ. ಆ ಉದ್ದೇಶವನ್ನು ಮನಗಂಡು ಮಾನ್ಯ ಕಂದಾಯ ಸಚಿವರು ಕರ್ನಾಟಕದಲ್ಲಿರುವಂಥ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒಂದು ಲ್ಯಾಪ್ಟಾಪನ್ನು ಕೊಡೋಣ ಅಂತ. ಲ್ಯಾಪ್ಟಾಪನ್ನು ಕೊಟ್ಟುಬಿಟ್ರೆ ಅದರೊಳಗೆ ಅವರೆಲ್ಲನೂ ಸ್ಟೋರೇಜ್ನು ಜಾಸ್ತಿ ಇರ್ತೈತಿ, ಆಮೇಲೆ ಎಲ್ಲ ಆ್ಯಪ್ಗಳ ಮೂಲಕ ತಂತ್ರಾಂಶಗಳ ಮೂಲಕ ನಿರಂತರವಾಗಿ ವರ್ಷ ಪೂರ್ತಿ ಇವ್ರು ಏನು ಕೆಲಸ ಮಾಡಬೇಕು ಆ ಲ್ಯಾಪ್ಟಾಪ್ ಮೂಲಕ ಅವ್ರಿಗೆ ಮಾಡಲಿಕ್ಕೆ ಏನಾದ್ರು ಸರಳ ಆಗ್ತೈತಿ ಅನ್ನೋ ದೃಷ್ಟಿಯಿಂದ ಒಂದು ಯೋಜನೆಯನ್ನು ಹಾಕೊಂಡು ಆಲ್ ಓವರ್ ಕರ್ನಾಟಕ ಎಲ್ಲ ವಿಲೇಜ್ ಅಕೌಂಟೆಂಟ್ಸಿಗೂ ಸಹಿತ ಒಂದೊಂದು ಲ್ಯಾಪ್ಟಾಪ್ಗಳನ್ನು ಸರ್ಕಾರದಿಂದ ಕೊಡಬೇಕಂತ ಡಿಸೈಡ್ ಮಾಡಿದ್ರು. ಅದನ್ನು ಸಾಂಕೇತಿಕವಾಗಿ ಮೊನ್ನೆ ಬೆಂಗಳೂರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಸಾಂಕೇತಿಕವಾಗಿ ಅಲ್ಲಿನೂ ಸಹಿತ ಡಿಸ್ಟ್ರಿಬ್ಯೂಷನ್ ಮಾಡಿದರು. ಸೊ ಇವತ್ತು ನಮ್ಮ ತಾಲೂಕಿಗೆ ಒಂದು 17 ಲ್ಯಾಪ್ಟಾಪ್ಗಳು ಬಂದವು, ಇನ್ನೂ ಒಂದು ಕಂತು ಬರಬೇಕು. ಅಷ್ಟು ಮಂದಿಗೆ ಇವತ್ತು ಸನ್ಮಾನ್ಯ ಶಾಸಕರ ಕೈಯಿಂದ ನಾವು ವಿತರಣೆ ಮಾಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಹೆಚ್ಚುವರಿ ಲ್ಯಾಪ್ಟಾಪ್ ಅಂತಂದ್ರೆ ಅದನ್ನು ಸಹಿತ ಉಳಿದವರಿಗೆಲ್ಲ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.
ಲೆಕ್ಕಾಧಿಕಾರಿಗಳೇ ಮತ್ತು ಪತ್ರಿಕಾ ಸ್ನೇಹಿತರೆ, ಈ ದಿನ ನಮ್ಮ ಸರ್ಕಾರ ಶ್ರೀಮಾನ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಎಲ್ಲರಿಗೂ ಲೆಕ್ಕಾಧಿಕಾರಿಗಳಿಗೂ ಇದು ಕೊಟ್ಟು ಲ್ಯಾಪ್ಟಾಪ್ ಕೊಟ್ಟು ಎಲ್ಲ ಕೆಲಸಗಳನ್ನು ಶೀಘ್ರವಾಗಲಿ ಅಂತ ಹೇಳಿ ಒಂದು ಕೆಲಸ ಮಾಡಿದ್ದಾರೆ. ತಮ್ಮ ವ್ಯಾಪ್ತಿಯೊಳಗೆ ಗ್ರಾಮಗಳ ಕಾರ್ಯಗಳನ್ನು ಮಾಡಲು ನಿಮಗೆಲ್ಲ ಅನುಕೂಲ ಆಗುತ್ತೆ. ಒಟ್ಟು ನಮ್ಮ ತಾಲೂಕಿನಲ್ಲಿ 33 ಗ್ರಾಮ ಲೆಕ್ಕಾಧಿಕಾರಿಗಳಿದ್ದಾವೆ. ಅದರಲ್ಲಿ 16, ಒಟ್ಟು 17 ಲ್ಯಾಪ್ಟಾಪ್ ಕೊಟ್ಟಿದ್ದೀವಿ. ಒಂದು ಮುಖ್ಯಮಂತ್ರಿಗಳು ಅಲ್ಲೇ ಬೆಂಗಳೂರಲ್ಲಿ ಒಬ್ಬರು ಕೊಟ್ಟಿದ್ದಾರೆ. ಈ 16 ಈಗ ನಾವು ವಿತರಿಸಿದ್ದೀವಿ. ಭೂ ಸುರಕ್ಷಾ ಯೋಜನೆ ಜಾರಿಗೆ ತಂದು ನಮ್ಮ ಹಳೆಯ ದಾಖಲೆಗಳು ಈ ಇದಕ್ಕೆ ಲ್ಯಾಂಡ್ ರೆಕಾರ್ಡ್ಸ್ ರೂಮ್ಗೆ ಹೋದರೆ ರೋಗ ಬಂದು ಸತ್ತೋಗ್ಬಿಡೋರು ಭಾಳ ಜನ. ಹಳೇದು ಇಡ್ತಾ ಇದ್ರಲ್ಲ ಬೆಂಗಳೂರಿಗೆ ನಾವೆಲ್ಲ ಹಳೆ ರೆಕಾರ್ಡ್ ಕಲೆಕ್ಟ್ ಮಾಡಿದ್ರೆ ಅದೆಲ್ಲ ತುಕ್ಕಿಡ್ದಂಗೆ ಆಗಿ ವಾಸನೆ ಬರೋದು, ಆಮೇಲೆಲ್ಲ ಅರ್ಧ ಹರಿದೋಗಿರೋದು ಎಲ್ಲ ಮಾಡೋದು. ಎಷ್ಟೋ ಜನ TB ಬಂದ್ಬಿಟ್ಟಿದೆ ಬೆಂಗಳೂರು ಅಂತ ಅಷ್ಟು ವಾಸನೆ ಇರ್ತದೆ ಹಳೇದಾಗಿ ಆಗಿ. ಅದಾಗಬಾರ್ದು ಅಂಥೇಳಿ ಹೊಸದಾಗಿ ಸಬಲೀಕರಣ ಮಾಡಿ ಲ್ಯಾಪ್ಟಾಪ್ ಎಲ್ಲ ಇನ್ಕಾರ್ಪೊರೇಟ್ ಮಾಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಆದರೆ ನೀವು ಅದನ್ನು ಹಳೇದು ರೆಕಾರ್ಡ್ ತೊಗೊಂಡು ಲ್ಯಾಪ್ಟಾಪಿಗೆ ಹಾಕ್ತಿರಲ್ಲ, ಅದು ಭಾಳ ಇಂಪಾರ್ಟೆಂಟ್ ಇದೆ. ನೀವು ಯಾರ್ದಾರ ಮೇಲೆ ದ್ವೇಷ ಮಾಡಿಬಿಟ್ಟು ಅದೇನೋ ರಿವರ್ಸ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಅದು ಸುಟ್ಟಾಕ್ಬಿಟ್ರೆ ದೇವರಿಗೆ ಗತಿ, ಅವನ ವಂಶ ಮುಗ್ದಂಗೆ. ಅದಕ್ಕೆ ಆ ಶಾಪ ಆಮೇಲೆ ನಿಮ್ಗೆ ದೇವ್ರು ತಡಿಸ್ತಾರೆ. ಅದು ಅಂಥ ಕೆಲಸ ಮಾತ್ರ ಮಾಡೋಕೆ ಪ್ರಾಮಾಣಿಕ ಏನಿದೆ ರೆಕಾರ್ಡ್ ಅದನ್ನು ನೀವು ಕ್ಲೀನಾಗಿ ಅದು ಇನ್ಕಾರ್ಪೊರೇಟ್ ಮಾಡಬೇಕು. ಇಲ್ಲಾಂದ್ರೆ ಭಾಳ ತೊಂದರೆ, ಅವ್ರಿಗೂ ತೊಂದರೆ ಆಗ್ತದೆ. ಆಮೇಲೆ ನಮ್ಮ ನಾಳೆ ನಾವಂತೂ ಯಾರು ನಾವೇನು ದೇವರ ಶಾಪ ಕೊಡಿ, ನೀವು ಮೋಸ ಮಾಡಿದ್ರೆ ಲೆಕ್ಕಾಧಿಕಾರಿ ನಿಮಗೆ ದೇವ್ರ ಶಾಪ ಕೊಡ್ತಾರೆ. ಅಂಥ ಕೆಲಸ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಭಾಳ ಮುಖ್ಯವಾದಿದ್ದು. ಯಾಕಂದರೆ ರೆಕಾರ್ಡ್ ಸಿಗ್ತಾ ಇಲ್ಲ, ಹರಿದೋಗಿರೋದು ಹಾಳೆಗಳು ಎಷ್ಟೋ ಸರಿ ನಾವು ರೆಕಾರ್ಡ್ ಬೇಕು ಬೆಂಗಳೂರು ಹಾಕ್ತೀವಿ, ಯಾವುದು ಸಿಗ್ತಾ ಇಲ್ಲ ಅಂತ ಕೊಡ್ತಾರೆ, ಎಂಡಾರ್ಸ್ಮೆಂಟ್ ಕೊಟ್ಬಿಡ್ತಾರೆ, ನಾನು ದಾಖಲೆಗಳು ನಮ್ಮ ಹತ್ರ ಇಲ್ಲ ಅಂತ ಕೊಡ್ತಾರೆ. ಹಂಗಾಗಬಾರ್ದು. ಅದಕ್ಕೋಸ್ಕರನೇ ಡಿಜಿಟಲಿಟಿ ಮಾಡಿ ನಮ್ಮ ಇದು ಮಾಡಬೇಕು ಅಂತ ಮಾಡಿದ್ದೇವೆ. ಪ್ರತಿಯೊಬ್ಬ ರೈತರ ಪಹಣಿಗೆ ಆಧಾರ ಜೋಡಣೆ ಮಾಡ್ತಾ ಇದನ್ನು ಜೋಡಣೆ ಮಾಡ್ತಾ ಇದ್ದೀವಿ.
ಆಧಾರ್ ಸೀಡಿಂಗ್ ಆಗಿದೆ ಸರ್, 90% ಆಗಿದೆ ಸರ್.
ಆಗಿದೆಲ್ಲ ತುಂಬ ಸಂತೋಷ. ಆವಾಗ ಈಗೆಲ್ಲ ನಿಮ್ಗೆ ಗೊತ್ತಿರಬೇಕು, ಎಲ್ಲ ಯೋಜನೆಗಳು 54 ಯೋಜನೆ ಏನಿದೆಯಾ ಮೊಬೈಲ್ ಮೂಲಕ ಆಗಲಿ ಲ್ಯಾಪ್ಟಾಪ್ ಮುಖಾಂತರ ಎಲ್ಲದೂ ನಿಮಗೆ ತಲುಪ್ಸೋಕೆ ಅನುಕೂಲ ಆಗುತ್ತೆ. ನಮ್ಮ ಸಂಧ್ಯಾ ಸುರಕ್ಷಾ, ಯಶಸ್ವಿನಿ ಇಂದಿರಾ ಗಾಂಧಿ, ವೃದ್ಧಾಪ್ಯ ವೇತನ, ಸಾಲ ಬಾಧೆಯಿಂದ ಮೃತ ರೈತರ ಪತ್ನಿಗೆ ಮಾಶಾಸನ, ಮೈತ್ರಿ ಯೋಜನೆ, ವಿಧವಾ ವೇತನ, ವಿಕಲಚೇತನರಿಗೆ ಇನ್ನೂ ಅನೇಕ ಜನರಿಗೆ ಅನುಕೂಲವಾಗುವಂತೆ ಯೋಜನೆಗಳನ್ನು ತರಲಾಗಿದೆ. ನಾವು ಹೊಸ ಹೊಸ ಯೋಜನೆ ತರ್ತಾ ಇರ್ತೀವಿ. ನಾವು ತರ್ತೀವಿ ಕೂತ್ಕೊಂಡು, ಆದರೆ ಇಂಪ್ಲಿಮೆಂಟ್ ಮಾಡೋರೆಲ್ಲ ನಿಮ್ಮ ಕೈಲಿರ್ತದೆ. ಗ್ರಾಮ ಲೆಕ್ಕಾಧಿಕಾರಿಗಳು ಸರಿಯಾಗಿ ಕೆಲಸ ಮಾಡೋರು. ಭಾಳ ಜನ ಸಾರ್ವಜನಿಕ ಕಂಪ್ಲೇಂಟ್ ಇದೆ, ಗ್ರಾಮ ಲೆಕ್ಕಾಧಿಕಾರಿಗಳು ಕೈಗೆ ಸಿಗಲ್ಲ, ರೊಕ್ಕ ಕೇಳ್ತಾರೆ ಸಿಕ್ಕಾಪಟ್ಟೆ, ಏನು ಸರ್ ಒಂದು ಡಾಕ್ಯುಮೆಂಟ್ಗೆ ಸಾವಿರಾರು ರೂಪಾಯಿ ಕೇಳ್ತಾರೆ ಅಂತ ಭಾಳ ಕಂಪ್ಲೇಂಟ್ ಇದೆ. ನಾನು ತಹಸೀಲ್ದಾರ್ ಮೊನ್ನೆ ಹೇಳಿದೆ ಅಂತ, ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಸರ್ಕಾರ ನಿಮ್ಗೆ ಒಳ್ಳೆ ಸಂಬಳ ಕೊಟ್ಟಿರ್ತಾರೆ. ಬಡವರು ಏನೋ ಸಣ್ಣ ಮರಣದ ಇದು ಕೇಳಕ್ಕೆ ಬರ್ತಾರೆ, ಜಾಸ್ತಿ ಹುಟ್ಟಿದ್ದು ಇದು ಕೇಳಕ್ಕೆ ಬರ್ತಾರೆ, ಅದಕ್ಕೆಲ್ಲ ನೀವು ರೊಕ್ಕ ಇಸ್ಕೊಂಡ್ಬಿಟ್ರೆ ಭಾಳ ತಪ್ಪಾಗುತ್ತೆ. ದಯವಿಟ್ಟು ಯಾರೂ ಅಂಥದಕ್ಕೆ ಅವಕಾಶ ಕೊಡಬೇಡಿ. ಅಂಥದ್ದು ನಮ್ಮ ಸಮಸ್ಯೆ ಬಂದರೆ ಲೋಕಾಯುಕ್ತರು ಭಾಳ ಜನ ಇದ್ದಾರೆ ಈಗಾಗಲೇ, ನಿಮಗೆಲ್ಲ ಗೊತ್ತಿಲ್ಲ. ಬೇಕಾದಷ್ಟು ಕಡೆ ಸಿವಿಲ್ ಡ್ರೆಸ್ ಹಾಕಿ ಓಡಾಡ್ತಾರೆ, ನೀವು ಸಿಕ್ಕಾಕೊಂಡು ಆಮೇಲೆ ಅನ್ಯಾಯ ನೀವು ಕೆಲಸ ಕಳ್ಕೊತೀರಿ. ದಯವಿಟ್ಟು ಅಂತಲೇ ಮನೆಗಳು ಬಿಲ್ಲು ಭಾಳ ದಿನದಿಂದ ಪೆಂಡಿಂಗ್ ಇದೆ ಅಂತ ಭಾಳ ಜನ ಹೇಳ್ತಾ ಇದ್ದಾರೆ. ಯಾವಾಗಿಂದ ಅಂದರೆ 2019ರಿಂದ 20ರಿಂದ ಕೆಲವೆಲ್ಲ ಮನೆಗಳು ಯಾವ ಮನೆ ಅಂದರೆ ಇದು ಬಿದ್ದಿರೋ ಮನೆಗಳು ಇನ್ನೂ ಬಿಲ್ಲು ಬಾಕಿ ಪುಟ ಇಲ್ಲ ಅಂತ ಹೇಳಿ ಭಾಳ ಕಂಪ್ಲೇಂಟ್ ಇದೆ. ಅದನ್ನು ಯಾಕೆ ಬಂದಿಲ್ಲ, ಏನು ಕತೆ ಅಂತ ನೀವು ಹೇಳಿದ್ರೆ ಸರ್ಕಾರ ಮಟ್ಟದಲ್ಲಿ ನಾನು ಪ್ರಯತ್ನ ಪಟ್ಟು ಆ ಬಿಲ್ಲುಗಳೆಲ್ಲ ಕೊಡ್ಸೋಕ್ಕೆ ನಾನು ಏರ್ಪಾಡು ಮಾಡ್ತೀನಿ. ಆಮೇಲೆ ತಹಸೀಲ್ದಾರ್ ಆಫೀಸ್ ಬರೋ ಯಾರೇ ಬರಲಿ ಪ್ರಾಮಾಣಿಕವಾಗಿ ಕರೆದು ಕುಂದಿಸಿ ಮಾತಾಡಿ, ಸ್ವಲ್ಪ ತಡ ಆದ್ರೂ ಬರಲ್ಲ, ಕೂತ್ಕೊಳ್ಳಪ್ಪ, ನೋಡಪ್ಪ ಭಾಳ ಬ್ಯುಸಿ ಇದ್ದೀವಿ, ಮೀಟಿಂಗ್ ಇತ್ತು ಅಲ್ಲಿ ಹೋಗಿದ್ವಿ, ಇಂಥ ದಿನ ಬಾ ಕೊಡ್ತೀನಿ ಅಂತ ಹೇಳಿ ಸಮಾಧಾನ ಮಾತಾಡಿ ಕಳಿಸಿ. ಏ ನಾಳೆ ಬಾ ನಾಳೆ ಬಾ ಅಂತ ಓಡಾಡಿಸ್ಬೇಡಿ. ಅವ್ನು ರೊಕ್ಕ ಕೊಡು, ಎಷ್ಟೋ ಕಡೆ ನೋಡಿದ್ರೆ ಕಂಪ್ಲೇಂಟ್, ರೊಕ್ಕ ಕೊಡೋರು ಫೈಲ್ ಅಲ್ಲೇ ಇರ್ತದೆ, ರೊಕ್ಕ ಕೊಟ್ಟರೆ ಕೈ ಕಾಲು ಬರ್ತದೆ ಓಡಾಡ್ತಾರೆ. ಅಂತ ಕೆಲಸ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಭಾಳ ಕಂಪ್ಲೇಂಟ್ ಇದೆ ತಹಸೀಲ್ದಾರ್ ಆಫೀಸಾಗಿರೋ ಸಿಬ್ಬಂದಿಗಳು ಭಾಳ ಸಿಕ್ಕಾಪಟ್ಟೆ ಲಂಚ ಕೇಳ್ತಾರೆ, ಭಾಳ ಕಂಪ್ಲೇಂಟ್ಗಳು ಬರ್ತಾರೆ. ನಾನು ಸುಮ್ಮನೆ ಇನ್ಸ್ಪೆಕ್ಷನ್ ಮಾಡ್ತಾ ಇಲ್ಲ, ನಾನು ಭಾಳ ಸೀರಿಯಸ್ ತೊಗೊತಾ ಇಲ್ಲ. ಏನಂತ ಇವತ್ತಲ್ಲ ನಾಳೆ ತಿದ್ಕೊಂತಾರೆ ತಿದ್ಕೊಂತಾರೆ ಮಾಡ್ತೀನಿ, ತಿದ್ಕೊಂಡು ಪರಿಸ್ಥಿತಿ ಇದ್ದಂಗಿಲ್ಲ. ನೀವು ದಯವಿಟ್ಟು ಎಲ್ಲ ಹುಷಾರಾಗಿರಿ. ಎಲ್ಲ ಕಡೆ ಲೋಕಾಯುಕ್ತರು ಬಂದಿದ್ದಾರೆ, ನೂರಾರು ಜನ ಇದ್ದಾರೆ, ನಿಮ್ಗೆ ಗೊತ್ತಾಗಲ್ಲ ಯಾರು ಲೋಕಾಯುಕ್ತ ಅಂತ. ಸಿವಿಲ್ ಡ್ರೆಸ್ ಹಾಕೊಂಡು ಬಂದಿರ್ತಾರೆ, ಹಿಡಿದು ಬಿಡ್ತಾರೆ. ಆಮೇಲೆ ನೀವು ಸಸ್ಪೆಂಡ್ ಆಗ್ತೀರಿ, ಮನೆಗೆ ಹೋಗ್ತೀರಿ, ನಿಮ್ಮ ಕುಟುಂಬಕ್ಕೂ ಭಾಳ ತೊಂದರೆ ಆಗ್ತದೆ. ಆದ್ದರಿಂದ ಸರ್ಕಾರ ನಿಮಗೆಲ್ಲ ಒಳ್ಳೆಯ ಸಂಬಳ ಕೊಡ್ತಾ ಇದೆ, ಅದನ್ನು ಯುಟಿಲೈಸ್ ಮಾಡಿಕೊಂಡು ಬಡವರಿಗೆ ಯಾರೇ ಬಂದರೂ ಕೂಡ ಚೆನ್ನಾಗಿ ಮಾತಾಡಿ ಅವ್ರ ಕೆಲಸ ಮಾಡಿಕೊಡ್ಲಿ ಕೊಡಬೇಕು ಅಂತೇಳಿ ನಾನು ನಿಮಗೆಲ್ಲ ಕಿವಿ ಮಾತು ಹೇಳಿ, ಎಲ್ಲ ಒಂದೇ, ನೀವೆಲ್ಲ ಒಂದೇ ನಮ್ಮ ಸಮಾಜದಾಗೆ ಒಳ್ಳೆ ಹೆಸರು ತರಬೇಕು ಅಂತೇಳಿ ಎರಡು ಮಾತು ಮುಗಿಸಿ ನಮಸ್ಕಾರ.